ಫ್ರೆಂಡ್ಸ್, ಅವತ್ತು ಪಾರಿವಾಳ ತೋರಿಸಿದ್ನಲ್ಲ, ಅದನ್ನು ಇವತ್ತು ಕೆರೆ ತವ ಬಂದು ಹಾರಿಸ್ತಾ ಇದ್ದೀವಿ. ನೋಡೋಣ, ಇದೇ ಫಸ್ಟ್ ಹಾರಿಸ್ತಾ ಇರೋದು. ಅಕ್ಕಿ ಮಂತಕ್ಕೆ ಬರ್ತದ ಅಥವಾ ಹಾರ್ಕೊಂಡು ಪುರ್ರ ಅಂತ ಹೋಗ್ತದ? ನೀಟಾಗಿ ನೋಡ್ಕೊಂಬಿಡಿ ಅಕ್ಕಿನ. ಹ್ಞೂ, ಹಾರ್ಸು. ಹೋಯ್ತು ಹೋಯ್ತು ಹೋಯ್ತು, ಸುತ್ತೋಡಿತಾ ಇರಂಗದೆ. ಏ, ಅಲ್ಲೆಲ್ಲ ಕೂತ್ಕತ್ತು. ಇದು ಕೆರೆ.
ಆಯ್ತಾಯ್ತು.
ಅಕ್ಕಿ ಅಂತೂ ಹೊರ್ಟೋಯ್ತು, ಆ ಕಡೆಗೆ ಹೋಗದೆ. ನಾವು ಹಿಂದೆ ಓಡೋತಾ ಇದ್ದೀವಿ. ಏ ರವಿ, ಬರ್ತದೇನೋ ಅಕ್ಕಿ?
ಹೆಂಗೋ ಅದೇ ಡೌಟ್ ನನಗೆ. ಹೈಟಲ್ಲಿ ಹಾರಿಸ್ತಿರೋದು.
ಹೋಯ್ತಲ್ಲ ಅಕ್ಕಿ, ಐನೂರು ರೂಪಾಯಿ ಅಕ್ಕಿ.
ಐದು ಸಾವಿರ ರೂಪಾಯಿ.
ಇಲಾಸೆ ಹೋಗೋಣ,
ಏ ಆಗಲ್ಲ ನಡಿ, ಆಫ್ ಮಾಡು.
ಹೋಗ್ಬತ್ಕಳ.
ಅಕ್ಕಿ ತತ್ತೀನಣ್ಣ, ಹೈಟಲ್ಲಿ ಹಾರೋದದು, ಅವಾಗ ವೀಡಿಯೋ ಮಾಡ್ಕೊ.
ಹಾಂ,
ನೋಡಿ ಫ್ರೆಂಡ್ಸ್, ಇದೇ ನಮ್ಮ ಹೊಲ.
ಮನೆ ತಕ್ಕ ಹೋಗೋಣ, ನೋಡೋಣ, ಸಂಜೆವರೆಗೆ ಬರ್ತದೆ.
ಅಕ್ಕಿ ಹೆಂಗಿರ್ಬೇಕು ಗೊತ್ತೇನಣ್ಣ? ಸಾಂಗು ನಾವು ಆಡಿ ಮುಗ್ಸೋವರೆಗೂ ಕೆಳಗೆ ಇಳಿಬಾರ್ದು ಅಕ್ಕಿ. ಆ ಥರ ಸಾಕ್ಬಿಟ್ರೆ ಫಸ್ಟ್ ನಂದೇ. ನೋಡಿ ನಿನ್ನ ಪಾಲು.
ಬಂದೈತೋ ಇಲ್ವೋ ನೋಡಿ. ಬಂದು ಛತ್ರಿ ಮೇಲೆ ಕೂತೈತೆ. ಲೇ, ಅದನ್ನು ಕೆಳಕಿಳ್ಸಲ್ಲ.
ಇಳಿಯೋಕ್ಕಾಗಲ್ಲ.
ಇಲ್ಲೇ ಐತೆ ನೋಡಿ. ಇದು ಇನ್ನೊಂದು
ಎಂಟು ಬರಲ್ಲ.
ಮೇಲೆ ಕೂತಿರೋದು, ಇವಾಗ ಆಗ್ಬಿಟ್ಟಿದ್ದು. ಕೋಳಿ ಕೆಳಕಿಳ್ದವೆ ಅಲ್ಲ, ಕೋಳಿ ಅಂತೀನಿ, ಪಾರಿವಾಳ.
ನೀ ಬಾ ಹಂಗೆ. ಹಿಡ್ಕೊಳಕ್ ಹೋದ್ರೆ ಕೈ ಸಿಗಲ್ಲ.
ಹಿಡ್ಕಂಡ ನೋಡಿ.